ನಮಸ್ಕಾರ. ವೈದ್ಯಕೀಯ ಜ್ಯೋತಿಷದ ಬಗ್ಗೆ ಎರಡು ಮಾತು. ಸೊ ಜ್ಯೋತಿಷದಲ್ಲಿ ಒಂದು ಭಾಗ ವೈದ್ಯಕೀಯ ಜ್ಯೋತಿಷ, Medical Astrology. ಸೊ ವೈದ್ಯಕೀಯ ಜ್ಯೋತಿಷ ಅಂತ ತಗೊಂಡಾಗ ಜಾತಕದಲ್ಲಿ ದ್ವಿತೀಯ ಸ್ಥಾನ ಅದು ಮಾರಕ ಸ್ಥಾನ, ಸಪ್ತಮ ಸ್ಥಾನ ಮಾರಕ ಸ್ಥಾನ. ಆ ಮಾರಕವನ್ನು ಆಯುಷನ್ನು ಬಿಟ್ಟು ಆರೋಗ್ಯದ ಬಗ್ಗೆ ಮಾತಾಡಿದ್ದೆ ಆದರೆ ಷಷ್ಠ ಸ್ಥಾನ ಅಂದರೆ ಆರನೇ ಮನೆ, ಸಿಕ್ಸ್ತ್ ಹೌಸ್, ಇದು ಆರೋಗ್ಯದ ಬಗ್ಗೆ ಹೇಳುತ್ತೆ. ಸೊ ಈ ಆರನೇ ಮನೆ ರೋಗ, ರೋಗದ ಕಾಲಾವಧಿ, ರೋಗದ ಸ್ಥಿತಿಗತಿ, ಅದರ ಬಗ್ಗೆ ವಿಚಾರವನ್ನು ಕೊಡುತ್ತೆ. ಅದು ಸಿಕ್ಸ್ತ್ ಹೌಸ್, ಆರನೇ ಮನೆ. ಸೊ ಆರನೇ ಮನೆ ರೋಗ, ರೋಗದ ಕಾಲಾವಧಿ ಅಂತ ಹೇಳಿದ್ರೆ ನಾವು ರೋಗವನ್ನು ವಿಚಾರ ಮಾಡುವಾಗ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯನ್ನು ಅವಲೋಕನ ಮಾಡಬೇಕು, ಅಥವಾ ಮೂರು ಆರು ಎಂಟು ಹನ್ನೆರಡರನ್ನು ಅವಲೋಕನ ಮಾಡಬಹುದು. ನಾವು ಇವಾಗ ಮಾತಾಡ್ತಾ ಇರೋದು ಸಿಕ್ಸ್ತ್ ಹೌಸ್ ರೋಗಸ್ಥಾನದ ಬಗ್ಗೆ, ಅದು ಆರನೇ ಮನೆ ಬಗ್ಗೆ. ಆರನೇ ಮನೆ ಹೇಳದೆ ರೋಗದ ಗುಣಧರ್ಮ, ರೋಗದ ಕಾಲಾವಧಿಯನ್ನು ಆರನೇ ಮನೆ ಹೇಳುತ್ತೆ. ಆನಂತರ ಅದಕ್ಕೆ ಸಂಬಂಧಪಟ್ಟ ಗ್ರಹಗಳು. ಇಲ್ಲಿ ಗ್ರಹಗಳಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಗ್ರಹಗಳು, ನೈಸರ್ಗಿಕ ಶುಭ ಗ್ರಹಗಳು, ನೈಸರ್ಗಿಕ ಅಶುಭ ಗ್ರಹಗಳು. ನೈಸರ್ಗಿಕ ಶುಭಗ್ರಹ ಶುಭಗ್ರಹಗಳು ಪೀಡಿತವಾಗಿದ್ದರೆ ಸಾಂದರ್ಭಿಕ ಅನುಸಾರವಾಗಿ ಅವರು ರೋಗವನ್ನು ತಂದುಕೊಡ್ತವೆ. ನೈಸರ್ಗಿಕ ಅಶುಭ ಗ್ರಹಗಳು ಪೀಡಿತರಾಗಿದ್ದರೆ ರೋಗಿಯನ್ನ ದೀರ್ಘಾವಧಿ ರೋಗ ತಂದುಕೊಡ್ತವೆ. ಎರಡಾಯಿತು. ಇನ್ನು ಮೂರನೇದು, ರಾಶಿಗಳಲ್ಲಿ ಪಂಚಭೂತಗಳನ್ನು ಅವಲೋಕನ ಮಾಡಬೇಕು. ರೋಗ ಅಂದಾಗ ಭೂಮಿ, ರಾಪೋ, ನಲ್ಲೋ, ನಿಲೋ, ನಭಃ ಅಂತ. ಅಗ್ನಿ, ಜಲ, ವಾಯು, ಆಕಾಶ, ಭೂಮಿ, ಆ ತತ್ವಗಳನ್ನು ನಾವು ಅವಲೋಕನ ಮಾಡಬೇಕಾಗತ್ತೆ. ಆ ತತ್ವಗಳು ಪೀಡಿತವಾದರೆ ಅಂತಹ ರೋಗಕ್ಕೆ ಅವನು ತುತ್ತಾಗ್ತಾನೆ. ಅದು ನಮಗೆ ರಾಶಿ ಮಂಡಲ ಹೇಳ್ತದೆ. ನಾವು ಡೈರೆಕ್ಟಾಗಿ ರೋಗದ ಬಗ್ಗೆ ಏನಾದರೂ ನಾವು ಮಾತಾಡ್ತಾ ಹೋದರೆ, ಆರನೇ ಮನೆ ಅಂತ ಹೇಳಿದ್ವಿ, ರೋಗಸ್ಥಾನ ಅಂತ ಹೇಳಿದ್ವಿ, ಇದ್ರ ಬಗ್ಗೆ ಏನು ನಮಗೆ ಡೌಟ್ ಇಲ್ಲ. ಬಾಧಕನ ಕಡೆ ಹೆಚ್ಚು ಗಮನ ಕೊಡಬೇಕು. ಅದಷ್ಟೇ ಅಲ್ಲ, ಪಂಚಭೂತಗಳು ಅಂತ ಏನಾದರೂ ಮಾತಾಡಿದ್ದೆ ಆದರೆ ಪಂಚಭೂತಗಳು ಯಾವುದದು? ಅಗ್ನಿ, ಅದಕ್ಕೆ ಕುಜಕಾರಕ. ಅಗ್ನಿ ರಾಶಿಗಳೆಲ್ಲ ಹಾಳಾಗಿದ್ರೆ ಅಗ್ನಿ ರಾಶಿಯ ಗುಣಧರ್ಮದಂತೆ, ಅಗ್ನಿತತ್ವದ ಗುಣಧರ್ಮದಂತೆ ಆ ಜಾತಕನು ರೋಗಕ್ಕೆ ತೊಂದರೆಗೀಡಾಗ್ತಾನೆ. ಆ ಅಗ್ನಿತತ್ವ ರಾಶಿಗಳು ಹಾಳಾಗಿದ್ದು ಅದಕ್ಕೆ ಕಾರಕ ಅಗ್ನಿ ತತ್ವದ ಕಾರಕ ಕುಜಗ್ರಹ, ಅವನ ಬಲಾಬಲ ನೋಡಬೇಕು. ಇನ್ನು ಭೂತತ್ವ, ಭೂತತ್ವ ಹಾಳಾಗಿದ್ರೆ ಭೂತತ್ವಕ್ಕೆ ಭೂತತ್ವದ ರಾಶಿಯ ಗುಣಧರ್ಮದಂತೆ ಅವನು ರೋಗಕ್ಕೆ ತುತ್ತಾಗ್ತಾನೆ, ಅದಕ್ಕೆ ಕಾರಕ ಬುಧ. ಇನ್ನು ಜಲತತ್ವ ರಾಶಿಗಳು ಹಾಳಾಗಿದ್ರೆ ಜಲತತ್ವ ರಾಶಿಗಳ ಗುಣಧರ್ಮದಂತೆ ರೋಗಕ್ಕೆ ಅವನು ತುತ್ತಾಗ್ತಾನೆ. ಜಲತತ್ವೀಯ ತತ್ವದ ರಾಶಿಯ ಕಾರಕ ಶುಕ್ರ. ವಾಯುತತ್ವದ ರಾಶಿಗಳು ಹಾಳಾಗಿದ್ರೆ ವಾಯುತತ್ವಕ್ಕೆ ಸಂಬಂಧಪಟ್ಟ ರೋಗಕ್ಕೆ ತುತ್ತಾಗ್ತಾನೆ. ವಾಯುತತ್ವಕ್ಕೆ ಸಂಬಂಧಪಟ್ಟ ಗ್ರಹ ಶನಿ. ಇನ್ನು ಆಕಾಶ ತತ್ವ, ಆಕಾಶ ತತ್ವ ರಾಶಿಗಳು ಪೀಡಿತವಾಗಿದ್ದರೆ ಅದರ ಗುಣಧರ್ಮದಂತೆ ರೋಗಕ್ಕೆ ತುತ್ತಾಗ್ತಾನೆ. ಆಕಾಶ ತತ್ವಕ್ಕೆ ಕಾರಕ ಗುರು, ಭೂತತ್ವಕ್ಕೆ ಬುಧ, ಅಗ್ನಿತತ್ವಕ್ಕೆ ಕುಜ, ಭೂತತ್ವಕ್ಕೆ ಬುಧ, ವಾಯುತತ್ವಕ್ಕೆ ಶನಿ, ಆಕಾಶ ತತ್ವಕ್ಕೆ ಗುರು, ಜಲತತ್ವಕ್ಕೆ ಶುಕ್ರ. ಹೀಗೆ ಪಂಚಭೂತಗಳ ರಾಶಿಗಳು ಹಾಳಾಗಿದ್ದು ಅದರಲ್ಲಿ ಯಾವುದು ಅಂತ ನಾವು ಅವಲೋಕನೆ ಮಾಡಿ ಪಂಚಭೂತಗಳನ್ನು ಕಾರಕರ ಗ್ರಹಗಳು ಯಾರು ಅವರನ್ನು ನಾವು ಸರಿಯಾಗಿ ಅವಲೋಕನೆ ಮಾಡಿದ್ದೇ ಆದರೆ ರೋಗವನ್ನು ಈಸಿಯಾಗಿ ಗುರುತಿಸ್ಬೋದು.
ಈ ರೋಗವನ್ನು ಗುರುತಿಸುವಾಗ ರೋಗದಲ್ಲಿ ಎರಡು ರೋಗ ಅಂತ ಹೇಳ್ತೀವಿ. ಯಾವುದು? ಮಾನಸಿಕ ರೋಗ, ದೈಹಿಕ ರೋಗ. ಮಾನಸಿಕ ರೋಗ ಅಂದಾಗ ಚಂದ್ರ, ಬುಧ, ಶನಿ ಇವರು ಮಾನಸಿಕ ರೋಗಕ್ಕೆ ಕಾರಕ ಗ್ರಹಗಳು. ಇನ್ನು ದೈಹಿಕ ರೋಗ ಕುಜ, ಶನಿ, ರವಿ, ಕೆಲವು ವೇಳೆ ಗುರು. ಯಾರ್ಯಾರು? ಕುಜ, ಶನಿ, ರವಿ ಇವರು ದೈಹಿಕ ರೋಗಕ್ಕೆ ಕಾರಕರು, ಕೆಲವು ವೇಳೆ ಗುರು. ಹೀಗೆ ಮಾನಸಿಕ ಗ್ರಹಗಳು ಮತ್ತು ದೈಹಿಕ ಗ್ರಹಗಳು ಅಂತಿರ್ತಾರೆ. ಈ ಎರಡು ಗ್ರಹಗಳಲ್ಲಿ ಯಾವ ಗ್ರಹರು ಅತಿ ಹೆಚ್ಚಾಗಿ ಪೀಡಿತವಾಗಿದ್ದರೆ, ಮಾನಸಿಕ ಗ್ರಹರು ಪೀಡಿತವಾಗಿದ್ದರೆ ಮಾನಸಿಕ ರೋಗವು, ಜೊತೆಯಾಗಿ ದೈಹಿಕ ಗ್ರಹಗಳು ಪೀಡಿತವಾಗಿದ್ದರೆ ದೈಹಿಕ ರೋಗವು ನಮಗೆ ಉತ್ಪತ್ತಿ ಆಗ್ತದೆ. ಆನಂತರ ಪಂಚಭೂತಗಳಂದಾಗ ನಮ್ಗೆ ಗೊತ್ತಿರಬಹುದು, ಹೇಳಿದೆ ಹಾಗೆ ಭೂಮಿ, ರಾಪೋ, ನಲೋ, ನಿಲೋ, ನಭಃ ಅಂದರೆ ವಾತ, ಪಿತ್ತ, ಕಫ ಎಲ್ಲ ಕೂಡ ಅಲ್ಲೇ ಬರುತ್ತೆ. ಇನ್ನು ಅದನ್ನು ತ್ರಿದೋಷ ಅಂತ ಕರಿತೀವಿ. ತ್ರಿದೋಷಕಾರಕರು ಗ್ರಹಗಳಿರ್ತವೆ. ಸ್ಪೆಷಲ್ ಹೇಳೋದಾದರೆ ಇಲ್ಲಿ ನಾವು ಯಾವ ರಾಶಿ ಪೀಡಿತವಾಗಿದೆ, ಆ ರಾಶಿಯ ಗುಣಧರ್ಮ ಏನದು ಅನ್ನೋದು ಬಹಳ ಮುಖ್ಯವಾಗಿರ್ತದೆ ಇಲ್ಲಿ. ಉದಾಹರಣೆಗಳದಾದರೆ ಈಗ ವೃಷಭ ರಾಶಿ ಪೀಡಿತವಾಗಿದ್ದರೆ ಅದು ತ್ರಿದೋಷಗಳಲ್ಲಿ ವಾತ ಪಿತ್ತವನ್ನು ಹೇಳ್ತದೆ. ಇನ್ನು ಮಿಥುನ ರಾಶಿ, ಸಾರಿ ವೃಷಭ ರಾಶಿ ಆಯಿತು. ಈಗ ಮೊದಲಿಂದ ಹೇಳ್ತಾ ಹೋಗ್ತೀನಿ, ಅಕಸ್ಮಾತ್ ಯಾರಾದ್ರು ನೋಟ್ ಮಾಡ್ಕೊಳ್ಳೋದು ಈಸಿ ಆಗಲಿ, ಉದಾಹರಣೆ ಬೇಡ, ನಾನು ಈಸಿಯಾಗಿ ನಿಯಮಗಳನ್ನು ಹೇಳ್ತಾ ಹೋಗ್ತೀನಿ. ಮೊದಲು ನಾವು ಮೇಷ ತಗೊಳ್ಳೋಣ. ಮೇಷರಾಶಿ ಎಂದಾಗ ವಾತದೋಷ, ಪಿತ್ತದೋಷ ಎರಡನ್ನು ಕೊಡುತ್ತೆ ಮೇಷರಾಶಿ ಹಾಳಾಗಿದ್ದರೆ. ಕೆಲವು ವೇಳೆ ಈ ಮೇಷರಾಶಿ ಹಾಳಾಗಿದ್ದಾಗ ತ್ರಿದೋಷದ ರೋಗ ಬರ್ತಕ್ಕಂಥ ಸಾಧ್ಯತೆ ಕೂಡ ಇರ್ತದೆ. ಇನ್ನು ವೃಷಭ ರಾಶಿ ಹಾಳಾಗಿದ್ದರೆ ವಾತ ಪಿತ್ತಕ್ಕೆ ಸಂಬಂಧಪಟ್ಟ ರೋಗಕ್ಕೆ ತುತ್ತಾಗಲಿಕ್ಕೆ ಚಾನ್ಸ್ ಇರುತ್ತೆ. ಇನ್ನು ಕಟಕ ರಾಶಿ ಹಾಳಾಗಿದ್ದರೆ ಶೀತ ವ್ಯಾಧಿ, ತುಂಬ ಶೀತ, ಯಾವಾಗಲೂ ಶೀತ ಶೀತ ಅಂದರೆ ಅದಕ್ಕೆ ಕಾರಕರು ಗ್ರಹ ನೋಡಿಕೊಂಡು ಹೇಳಬೇಕು. ಕಟಕ ರಾಶಿ ಅದು ಶೀತ ರಾಶಿ. ಇನ್ನು ಸಿಂಹ ತಗೊಂಡಾಗ ಸಿಂಹ ಅಂತಕ್ಕಂಥದ್ದು ಪಿತ್ತವನ್ನು ಸೂಚಿಸುವ ರಾಶಿ. ಇನ್ನು ಕನ್ಯಾ ತಗೊಂಡ್ರೆ ಆ ಕನ್ಯಾ ರಾಶಿ ಅಂತಕ್ಕಂಥದ್ದು ಅದು ಕೂಡ ಶೀತವನ್ನು ಹೇಳ್ತಕ್ಕಂಥದ್ದು.
ತುಲಾರಾಶಿ ವಾತ, ಪಿತ್ತ, ಕಫ ತ್ರಿದೋಷವನ್ನು ಕೊಡ್ತಕ್ಕಂಥ ರಾಶಿ ಅದು ತುಲಾರಾಶಿ. ಇನ್ನು ವೃಶ್ಚಿಕ ರಾಶಿ ತಗೊಂಡ್ರೆ ಈ ವೃಶ್ಚಿಕ ರಾಶಿಯು ಕೂಡ ಯಥಾವತ್ ಅದು ಕೂಡ ತ್ರಿದೋಷ ಸೂಚಿತ ರಾಶಿ. ಇನ್ನು ಧನುಸು ತಗೊಂಡಾಗ ಉಷ್ಣ ಮತ್ತು ಪಿತ್ತವನ್ನು ಸೂಚಿಸುವುದು ಆ ರಾಶಿ. ಇನ್ನು ಮಕರ ತಗೊಂಡ್ರೆ ಅದು ಮಕರ ಶೀತವನ್ನು ಹೇಳ್ತಕ್ಕಂಥ ರಾಶಿ. ಇನ್ನು ಕುಂಭ ತಗೊಂಡ್ರೆ ವಾತ ಮತ್ತು ಕಫಕ್ಕೆ ಸಂಬಂಧಪಟ್ಟ ರೋಗವನ್ನು ಕೊಡ್ತಕ್ಕಂಥ ರಾಶಿ ಅದು. ಇನ್ನು ಮೀನ ತಗೊಂಡ್ರೆ ಸಂಪೂರ್ಣವಾಗಿ ಕಫದ ಬಗ್ಗೆ ಅದು ಹೇಳ್ತಕ್ಕಂಥ ರಾಶಿ ಅದು.